ಇದು ಕಂಪ್ಲೀಟ್.
ಕಂಪ್ಲೀಟ್ ತೆಗೆದು ಮಲ್ಪಾಡು ಮುಕ್ಲೇಟ ವಿಡಿಯೋ പിടിച്ചിട്ട് ഞാൻ ನೇಸರಾಗಿ ಸುದ್ದಿಗೆ കൊടുത്തിട്ടുണ്ട്.
ಆನೋ?
ಫೋಟೋ ಎಲ್ಲ ಇಟ್ಟಿട്ടുണ്ട്, ಮಾರೆ വിളിച്ച് പറഞ്ഞു.
ಹಾಂ, ನೋಡಿ, ಪರಕಲ ಬ್ರಿಡ್ಜಿಂದ ಕೆಲಸ.
ನಾಳೆ ಫುಲ್ ഇവിടെ ചേരാം നമുക്ക്. ಚಾನಲೆಲ್ಲ വിളിപ്പിച്ച് നമ്മൾ വീഡിയോ എടുക്കണം. ഫുള്ള് ആൾക്കാർ ചേർന്നിട്ട് ഫുള്ള്.
ಸಂಪೂರ್ಣ ಕಳಪೆ ಕೆಲಸ ನೋಡಿ. ಇದನ್ನು ಕಂಪ್ಲೀಟ್ ಬಿದ್ದೋಗಿದೆ ನೋಡಿ. ಸ್ಲ್ಯಾಬಿಗೆ ಕ್ರ್ಯಾಂಕ್ ಸಿಸ್ಟಮ್ ಏನು ಮಾಡಲಿಲ್ಲ. ಇದು ಕ್ರ್ಯಾಂಕ್ ಸಿಸ್ಟಮ್ ಮಾಡಬೇಕಿತ್ತು. ಈಗಾಗಲೇ ಊರಿನವರು ಇದಕ್ಕೆ ಕಳಪೆ ಕಾಮಗಾರಿಯಿಂದ ಲೆಟರ್ ಕೊಟ್ಟಿದೆ. ಅದು ಯಾವ ಕೆಲಸ ಇದರಲ್ಲಿ ಮಾಡಿಲ್ಲ.
ಪಿಲ್ಲರ್ ಮಾಡುವುದು ಅದು ಕೂಡ ರೋಡಿಗೆ ತೋಡಿನ ಮಧ್ಯೆಯಲ್ಲಿ ಓರೆಯಾಗಿ ಪಿಲ್ಲರ್ ಕಟ್ಟಿದ್ದಾರೆ, ನೋಡ್ಲಿಲ್ವ ನೀವೆಲ್ಲ? ಇದು ಈಗ ಮಾಡಿಸುವ ಚಾನಲ್ನವ್ರನ್ನ ತಂದು ನಾಳೆ ವಿಡಿಯೋ ಮಾಡಿಸಿ.
ಬೆಳಿಗ್ಗೆ ಬೆಳಿಗ್ಗೆ ಇದು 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 ಬೆಳಿಗ್ಗೆ.
ಪೂರ ಪೂರ ವಿಡಿಯೋ ಮಾಡ್ಕೊ ಎಲ್ಲ.
ಅವು ಪೋತುಂಡು.
ಈತ್ ಮಲ್ಲ ತೋಡುಗು.
ಅವು ಪೋತುಂಡು, ಅವು ಪೋತುಂಡು.
ಈತ್ ಮಲ್ಲ ತೋಡುಗು ರಡ್ಡು ಫೀಟದ ಇಂದು ಪಿಲ್ಲರ್ ಮಾಡಿದೆ ತುಲೆ.